ಎಸ್, ವಿದ್ಯಾರ್ಥಿಗಳಿಗೊಂದು ಸುವರ್ಣಾವಕಾಶ. ಮಧುಗಿರಿಯಲ್ಲಿ ನೂತನವಾಗಿ ದಿಶಾ ಕಾಮರ್ಸ್ ಲ್ಯಾಬ್ ಆರಂಭಗೊಂಡಿದ್ದು, ದಿಶಾ ಕಾಮರ್ಸ್ ಲ್ಯಾಬ್ನಲ್ಲಿ ಮುಖ್ಯವಾಗಿ first PUC, second PUC, BCom, BBM, MCom, CA ಮಾಡುವ ಮಕ್ಕಳಿಗೆ ತರಬೇತಿ ನೀಡುವ ಸಂಸ್ಥೆ ಇದಾಗಿದೆ. ಮುಖ್ಯವಾಗಿ ದಿಶಾ ಕಾಮರ್ಸ್ ಲ್ಯಾಬ್ ಅಲ್ಲಿ ಮೂರು ತರದ ಕೋರ್ಸ್ಗಳು ಆರಂಭವಾಗಿದ್ದು, junior accountant, accountant executive, senior accountant ಜೊತೆಯಲ್ಲಿ ಡಿಪ್ಲೊಮಾ ಇನ್ ಅಕೌಂಟಿಂಗ್ ಕೋರ್ಸ್ಗಳಿಗೆ ಸಹ ತರಬೇತಿ ನೀಡಲಾಗುತ್ತಿದೆ. ಆಸಕ್ತಿ ಇರುವ ವಿದ್ಯಾರ್ಥಿಗಳು ಕೂಡಲೇ ದಿಶಾ ಕಾಮರ್ಸ್ ಲ್ಯಾಬ್ಗೆ ಭೇಟಿ ನೀಡಿ ಅನುಕೂಲ ಪಡೆದುಕೊಳ್ಳಿ. ನಾಗೇಶ್ ಬಿಲ್ಡಿಂಗ್, ಮೊದಲನೇ ಮಹಡಿ, ಚೌಡೇಶ್ವರಿ ದೇವಸ್ಥಾನದ ರಸ್ತೆ, ಎಂಎಜಿ ಮೆಡಿಕಲ್ ಪಕ್ಕ, ಮಧುಗಿರಿ.
ರಂಗನಾಥ್ ಆರ್ ಎಸ್ ಅಂತ ಹೇಳ್ಬಿಟ್ಟು ದಿಶಾ ಕಾಮರ್ಸ್ ಲ್ಯಾಬ್ನ ಒಂದು ಸಂಸ್ಥೆನ ಇಲ್ಲಿ ನಾವು ಮಧುಗಿರಿಯಲ್ಲಿ ಶಾಖೆನ ಓಪನ್ ಮಾಡಿದ್ದೀವಿ. ಸೊ ನಮ್ಮ ಒಂದು ದಿಶಾ ಕಾಮರ್ಸ್ ಲ್ಯಾಬ್ನ ವತಿಯಿಂದ ಏನು ಸಮಸ್ತ ನಾಡಿನ ಮತ್ತು ಮಧುಗಿರಿಯ ಜನತೆಗೆ ನಾನು ಹೊಸ ವರ್ಷದ ಶುಭಾಶಯಗಳು ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಈ ಸುಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಏನು ಇವತ್ತು ನಮ್ಮ ದಿಶಾ ಕಾಮರ್ಸ್ ಲ್ಯಾಬ್ ಅನ್ನೋ ಒಂದು ಸಂಸ್ಥೆ ಓಪನ್ ಮಾಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ಏನು first PUC commerce, second PUC, BCom, BBM, MBA, CA ಮಾಡ್ತಕ್ಕಂಥ ಮಕ್ಕಳಿಗೆ ನಾವು ಇಲ್ಲಿ ತರಬೇತಿನ ಮಾಡಿದ್ದೀವಿ. ಇಲ್ಲಿ ನಮ್ಮಲ್ಲಿ ಮುಖ್ಯವಾಗಿ ಮೂರು ಥರ ಕೋರ್ಸ್ ಇದೆ: junior accountant, accounts executive, senior accountant ಮತ್ತು ಜೊತೆಗೆ ಡಿಪ್ಲೊಮಾ ಇನ್ ಅಕೌಂಟಿಂಗು ಕೂಡ ನಾವು ಇಲ್ಲಿ ಪ್ರೊವೈಡ್ ಮಾಡ್ತಾಯಿದ್ದೀವಿ. ಸೊ ಆಸಕ್ತಿ ಇರ್ತಕ್ಕಂಥ ಮಕ್ಕಳು ಇವತ್ತು ನಮ್ಮಲ್ಲಿ ಬಂದು ಎಲ್ಲ ಕಲ್ತ್ಕೊಂಡು, ಏನು ನಮ್ಮಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಕಂಪ್ಯೂಟರ್ ವ್ಯವಸ್ಥೆ ಇದೆ. ಜೊತೆಗೆ ಅವ್ರಿಗೆ 100% ಪ್ಲೇಸ್ಮೆಂಟ್ ಅಸಿಸ್ಟೆನ್ಸು ಕೂಡ ಪ್ರೊವೈಡ್ ಮಾಡ್ತೀವಿ. ಅಪ್ಲಿಕೇಶನ್ನು ಆ್ಯಪು ಕೂಡ ಇದೆ. ಜೊತೆಗೆ PPT materials, study materials ಎಲ್ಲ ಪ್ರೊವೈಡ್ ಮಾಡಿ ಅವ್ರಿಗೆ ಉದ್ಯೋಗ ಅವಕಾಶಗಳನ್ನು ಕೂಡ ನಮ್ಮಲ್ಲಿ ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಏನು ಬೆಂಗಳೂರಲ್ಲೇ ನಂಬರ್ 1 ಆಗಿರ್ತಕ್ಕಂಥ ಏನು MCJ accounting training ಇನ್ಸ್ಟಿಟ್ಯೂಟ್ನಿಂದ ನಾವು ಫ್ರಾಂಚೈಸಿ ತೊಗೊಂಡು ಇಲ್ಲಿ ರನ್ ಮಾಡ್ತಾಯಿದ್ದೀವಿ. ಸೊ ಆಸಕ್ತಿ ಇರ್ತಕ್ಕಂಥವ್ರು ಬರ್ಬೋದು. ಉತ್ತಮವಾದ ಆಫರ್ಗಳು ಇದ್ದಾವೆ. ಈಗ ಏನು ಜಾಯ್ನ್ ಆಗ್ತಾರೋ ಈ ಸಂದರ್ಭದಲ್ಲಿ 10% ಡಿಸ್ಕೌಂಟು ಕೂಡ ಇದೆ. ಆಮೇಲೆ ಯಾರಾದರೂ ರೆಫರೆನ್ಸ್ ಮಾಡಿದ್ರೆ ತರಬೇತಿ ಮಾಡೋದಕ್ಕೆ ನಾವು ಅವ್ರಿಗೆ ₹1000 ಕ್ಯಾಶ್ ನಗದು ರೂಪದಲ್ಲೂ ಕೂಡ ನಾವು ವಿದ್ಯಾರ್ಥಿಗಳಿಗಾಗಲಿ ಯಾರಾದರೂ ರೆಫರ್ ಮಾಡಿರೋರ್ಗೂ ಕೂಡ ನಮ್ಮಲ್ಲಿ ಪ್ರೊವೈಡ್ ಮಾಡ್ತಾಯಿದ್ದೀವಿ. ಸೊ ಇದರಿಂದ ಅವ್ರಿಗೆ ಕೆರಿಯರ್ ಬಿಲ್ಡ್ ಆಗುತ್ತೆ. ಅವ್ರಿಗೆ ಹಣಕಾಸಿನ ಮುಖಾಂತರನೂ ಶೈಕ್ಷಣಿಕವಾಗಿಯೂ ಕೂಡ ಆರ್ಥಿಕವಾಗಿ ಅವರು ಅಭಿವೃದ್ಧಿ ಹೊಂದುತ್ತಾರೆ. ಏನು ಮಧುಗಿರಿ ಒಂದು ಇವತ್ತು ಬರಗಾಲದ ಪ್ರದೇಶ ಅಂತ ಏನು ಹೇಳ್ತೀವಿ, ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡೋದ್ರಿಂದ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲವನ್ನು ಅಭಿವೃದ್ಧಿ ಮಾಡಿಕೊಂಡು ಇಲ್ಲಿ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಆಸಕ್ತಿ ಇರೋರಂಥವ್ರೆಲ್ಲ ಬರ್ಬೋದು. ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಹೇಳೋದೇನಂತಂದರೆ, ನಿಮಗೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲವನ್ನೂ ಕೊಡಲಿ ಅಂತ ಏನು ಜನರಿಗೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಮಾತು ಮುಗಿಸ್ತೀನಿ.